hareraama. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ರೂಪ ಆಲಾಪದ ಪರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂ ತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ದುರ್ಗೆ ಸ್ಮೃತ ಹರಸಿ ಭೀತಿಮಶೇಷ ಜಂತೋಃ ಸ್ವಸ್ಥೈ ಸ್ಮೃತ ಮತಿಮತೀವ ಶುಭಾಂ ದದಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿ ಕಾತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ಮೊತ್ತ ಮೊದಲು ಸಿಗಂದೂರಿನಲ್ಲಿ ನೆಲೆಸಿ ತನ್ನ ಮಹಿಮೆಯನ್ನು ಜಗತ್ತಿನ ಮುಂದೆ ಪ್ರಕಟಪಡಿಸಿರುವ ಜಗದೀಶ್ವರಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ನಾವೆಲ್ಲ ಜಗದೀಶ್ವರಿಯ ಚರಣದಲ್ಲಿ ಕುಳಿತಿದ್ದೇವೆ ಮತ್ತು ಜಗದೀಶ್ವರಿಯ ಚರಣ ಸೇವಕರ ಮನೆಯ ಅಂಗಳದಲ್ಲಿ ಕುಳಿತಿದ್ದೇವೆ. ಅವಳ ಕರುಣೆ ಬಹಳ ದೊಡ್ಡದು. ನಿಗ್ರಹ ಅನುಗ್ರಹ ಎರಡೂ ಅನುಗ್ರಹವೇ ಅಂತಹ ತಾಯಿಯವಳು. ಎರಡೂ ಇದೆ, ನಿಗ್ರಹವೂ ಇದೆ, ಅನುಗ್ರಹವೂ ಇದೆ. ಅನುಗ್ರಹವಂತೂ ಅನುಗ್ರಹವೇ, ನಿಗ್ರಹವೂ ಕೂಡ ಅನುಗ್ರಹವೇ. ದೇವರ ಬಗ್ಗೆ ಈ ಮಾತನ್ನು ಹೇಳ್ತಾರೆ. ಈ ಕೆಲವರಿಗೆ ಅಭ್ಯಾಸ ಹೇಗಿರ್ತದೆ ಅಂದರೆ, ಪ್ರೀತಿಯನ್ನು ಸಿಟ್ಟಿನ ಮೂಲಕ ತೋರಿಸೋದು. ಅವರು ಪ್ರೀತಿ ತೋರಿಸೋದಾದರೂ ಕೂಡ ಸಿಟ್ಟಿನ ಮೂಲಕ ತೋರಿಸ್ತಾರೆ, ಮನೆಗಳೆಲ್ಲ ಕಾಣ್ತೇವೆ ನಾವು ಅಂಥದ್ದನ್ನು ಅಂತ. ಹಾಗೆ ದೇವಿಯ ನಿಗ್ರಹ ಕೂಡ ಅದು ಅನುಗ್ರಹಮಯವಾಗಿ ಇರತಕ್ಕಂಥದ್ದು. ಅವಳ ಅನುಗ್ರಹ ಎಲ್ಲರ ಮೇಲೆ ಸದಾಕಾಲವೂ ಇರಲಿ ಎಂಬುದಾಗಿ ನಾವು ಆಶಿಸುವಂಥದ್ದು. ಅನೇಕ ಸಮಯದ ಬಳಿಕ ನಾವಿಲ್ಲಿಗೆ ಬಂದಿದ್ದೇವೆ. ಅದರ ಅರ್ಥ ಈ ಅನೇಕ ಸಮಯ ಏತನ್ಮಧ್ಯೆ ಶೇಷಗಿರಿ ಭಟ್ರು ನಮ್ಮನ್ನು ಕರೆದಿರಲಿಲ್ಲ ಅಂತಲ್ಲ, ಕರೆ ನಿರಂತರವಾಗಿತ್ತು, ಅದು ಎಡೆಬಿಡದೆ ಇತ್ತು. ನಾವು ಶೇಷಗಿರಿಗೆ ಒಂದೇ ಮಾತನ್ನು ಹೇಳ್ತಾ ಬರ್ತಾ ಇದ್ವು, ಒಳ್ಳೆ ದಿನ ಬರಲಿ ಬರ್ತೇವೆ ಅಂತ ಹೇಳ್ತಾ ಬರ್ತಾ ಇದ್ವು. ಶೇಷಗಿರಿ ಭಟ್ರ ವಾದ ಏನು ಅಂದರೆ, ನೀವು ಬನ್ನಿ ಒಳ್ಳೆ ದಿನ ಬರ್ತದೆ ಅಂತ. ಹೀಗೆ ಗುರು ಶಿಷ್ಯರ ಮಧ್ಯೆ ಒಂದು ಸಂವಾದ. ಒಳ್ಳೆಯ ದಿನ ಬಂದ ಮೇಲೆ ಬರ್ತೇವೆ ಅಂತ ಗುರುಗಳು, ನೀವು ಬನ್ನಿ ಒಳ್ಳೆಯ ದಿನ ಬರ್ತದೆ ಅಂತ ಶಿಷ್ಯರು. ಕೊನೆಗೆ ಶೇಷಗಿರಿ ಭಟ್ರ ಬೇಡಿಕೆಗೆ ಮಣಿದು ನಾವು ಇವತ್ತು ಇಲ್ಲಿಗೆ ಆಗಮಿಸಿದ್ದೇವೆ. ಹಾಗಾಗಿ ಒಳ್ಳೆ ದಿನ ಬರ್ತದೆ, ಒಳ್ಳೆ ದಿನ ಬರಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹಾರೈಸುವಂಥದ್ದು ಮತ್ತು ದೇವಿಯ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡುವಂಥದ್ದು. ಇಲ್ಲಿ ನಾಳೆ ಸ್ವರ್ಣ ಭಿಕ್ಷೆ ಇದೆ. ಸ್ವರ್ಣ ಮಂಟಪದಲ್ಲಿ ರಾಮದೇವರ ಪೂಜೆ, ಸ್ವರ್ಣ ಪಾದುಕೆಗಳ ಪೂಜೆ ಮತ್ತು ಉತ್ಸವ, ಸ್ವರ್ಣ ಪಾದುಕೆಗಳ ಅನನ್ಯವಾಗಿರ್ತಕ್ಕಂಥ ಒಂದು ಉತ್ಸವ, ಶ್ರೀ ಪರಂಪರೆಗೆ ಭಿಕ್ಷೆ ಮತ್ತು ಗುರು ಭಿಕ್ಷೆ, ಇದೆಲ್ಲ ನಾಳೆ ಕಾರ್ಯಕ್ರಮ ಇದೆ. ಚೌಳವೂ ಇದೆ ಶೇಷಗಿರಿ ಭಟ್ರ ಮೊಮ್ಮಗನಿಗೆ ನಾಳೆ ಚೌಳದ ಪ್ರಯುಕ್ತವಾಗಿ ಬಹುಶಃ ಅವನನ್ನು ಸ್ವರ್ಣಶಿಖ ಅಂತ ಕರೀಬಹುದು, ಅಂತ ಚಿನ್ನದ ಕೂದಲು ಅವನದ್ದು. ಯಾಕೆಂದರೆ ಕೂದಲು ತೆಗೆಯುವ ಕಾರ್ಯಕ್ರಮಕ್ಕೆ ಚಿನ್ನದ ಮಂಟಪ ಬಂತು, ಚಿನ್ನದ ಮಂಟಪದಲ್ಲಿ ರಾಮದೇವರ ಪೂಜೆ ಆಗ್ತದೆ ಅಂದರೆ ಅದು ಸ್ವರ್ಣ ಶಿಶು ಅಂತ ನಾವು ಆ ಶಿಶುವನ್ನು ಕರಿಬೇಕು ಅಂತ. ಅಂದ್ರೆ ಇಷ್ಟು ಎಳವೆಯಲ್ಲಿಯೇ ಗುರುಗಳನ್ನು ಮಾತ್ರವಲ್ಲ, ಸ್ವರ್ಣ ಮಂಟಪವನ್ನು ಬರಮಾಡಿಕೊಂಡು ಸ್ವರ್ಣ ಭಿಕ್ಷೆಯನ್ನು ಮಾಡುವಂಥ ಯೋಗ ಆ ಶಿಶುವಿಗೆ ಇದೆ ನೋಡಿ ಅಂತ. ಹಾಗಾಗಿ ಹುಟ್ಟುವಾಗ ಚಿನ್ನದ ಚಮಚವನ್ನು ಬಾಯಲ್ಲಿಟ್ಕೊಂಡು ಹುಟ್ಟಿದವರು ಅಂತ ನಾವು ಕೇಳ್ತೇವೆ. ಇದು ಅದಲ್ಲ, ಹುಟ್ಟುವಾಗಲೇ ಅಂದರೆ ಹುಟ್ಟಿನ ತನ್ನ ಬಾಲ್ಯದಲ್ಲಿಯೇ ಚಿನ್ನದ ಮಂಟಪವನ್ನು ಮನೆಗೆ ಬರಮಾಡಿಕೊಂಡು ಮನೆಯಲ್ಲಿ ಆ ಚಿನ್ನದ ಒಂದು ಸ್ವರ್ಣ ಭಿಕ್ಷೆಯ ಸೇವೆಯನ್ನು ನಡೆಸ್ಕೊಡ್ತಕ್ಕಂಥ ಒಂದು ಯೋಗವಂತ ಶಿಶು. ಆ ಶಿಶುವಿಗೆ ನಾಳೆ ಚೌಳದ ಕಾರ್ಯಕ್ರಮ ನೆರವೇರಲಿಕ್ಕಿದೆ. ಇವತ್ತೇ ಈಗ ತುಲಾಭಾರದ ಕಾರ್ಯಕ್ರಮ ನೆರವೇರಿದೆ. ಇವತ್ತು ಗುರುಭಿಕ್ಷೆಯ ಸೇವೆ ಇತ್ತು, ತುಲಾಭಾರದ ಕಾರ್ಯಕ್ರಮ ನೆರವೇರಿದೆ. ಇದರ ಬಗ್ಗೆ ನಾವು ಯಾವಾಗಲೂ ಕೆಲವು ಮಾತುಗಳನ್ನು ಹೇಳ್ತಾ ಇರ್ತೇವೆ ಈ ತುಲಾಭಾರದ ಬಗ್ಗೆ. ನೋಡಿ, ಈಗ ಗುರುವನ್ನು ಅಳೆಯುವುದು ತೂಕದಿಂದ ಅಲ್ಲ ಅಲ್ವಾ? ಆಲೋಚನೆ ಮಾಡಿ. ಒಂದು ಗುರುವಿನ ಯೋಗ್ಯತೆ ಏನು ಎನ್ನುವುದನ್ನು ಅವರು ಎಷ್ಟು ಕೆಜಿ ತೂಕ ಇದ್ದಾರೆ ಅನ್ನೋದ್ರ ಮೇಲೆ ಅಳೆಯೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಅಥವಾ ರಾಮದೇವರ ತೂಕವನ್ನು ನೀವು ಎಷ್ಟು ಕೆಜಿ ಗ್ರಾಮ್ ಅನ್ನೋದ್ರ ಮೂಲಕ ಅಳಿಲಿಕ್ಕೆ ಸಾಧ್ಯವಾ ಅಂತ, ಹಾಗೆ ಅಳಿಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಆ ತೂಕಕ್ಕೆ ಈ ತೂಕ ತೂಕವೂ ಅಲ್ಲ.
ಎಂದು ಒಂದು ಗುರುವನ್ನು ನೀವು ಅಡಿಕೆ ಮೂಲಕ ಅಲ್ಲ, ಚಿನ್ನದ ಮೂಲಕ ಕೂಡ ತಗೋಲಿಕ್ಕೆ ಸಾಧ್ಯ ಇಲ್ಲ. ಗುರು ತತ್ವವನ್ನು ಹೇಳ್ತಾ ಇರುವಂಥದ್ದು ನಾವು ನೀವು ಅನ್ನೋ ವಿಷಯಕ್ಕಲ್ಲ. ಹಾಗೆ ದೇವರನ್ನು ಕೂಡ ಹಾಗೆ ನೀವು ಯಾವುದೇ ಧಾನ್ಯದಿಂದ, ಧನದಿಂದ, ಲೌಕಿಕವಾದ ಸಂಪತ್ತಿನಿಂದ ಅಳೆಯುವಂಥ ವಸ್ತುವಲ್ಲ. ಮತ್ತ್ಯಾಕೆ ತುಲಾಭಾರ ಅಂತ ಏನು ಈ ಕಾರ್ಯಕ್ರಮದ ಹಿನ್ನೆಲೆ ಅಂದರೆ, ನಾವು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ. ಈಗ ಆ ಕಡೆಗೆ ಅದು ಧರ್ಮ, ಆಚೆ ತಕ್ಕಡಿ ಧರ್ಮದ ತಕ್ಕಡಿ ಅದು, ಅಲ್ಲಿ ಗುರುಗಳು ದೇವರು ಇರುವಂಥದ್ದು. ಈಚೆ ತಕ್ಕಡಿ ಲಕ್ಷ್ಮಿಯ ತಕ್ಕಡಿ ಅದು, ಸಂಪತ್ತಿನ ತಕ್ಕಡಿ ಅದು. ನೀವು ಬೇಕು ಅನ್ನೇ ಬೇಡ ಅನ್ನಿ, ನಿಮ್ಮ ನಿಮ್ಮ ಜೀವನಗಳಲ್ಲಿ ಈ ತಕ್ಕಡಿ ತುಲಾಭಾರ ಯಾವಾಗಲೂ ಆಗ್ತಾ ಇರ್ತದೆ ಅಂತ. ದುಡ್ಡೋ ಧರ್ಮವೋ ಅಂತ ಹೇಳಿ ನೀವು ಹೋದ ಅಲ್ವಾ ಅಂತ ನಿಮ್ಮ ಜೀವನದಲ್ಲಿ ಈ ಪ್ರಶ್ನೆ ಬಂದೇ ಬಂದಿರ್ತದೆ ಅಂತ. ಯಾವ ಕಡೆ ಹೋಗೋಣ ಅಂತ, ದುಡ್ಡಿನ ಕಡೆ ಹೋಗೋಣವಾ, ಧರ್ಮದ ಕಡೆ ಹೋಗೋಣವಾ? ಯಾವುದು ಮೇಲಿರಬೇಕು ಜೀವನದಲ್ಲಿ? ಮೇಲಿಡಬೇಕಾಗಿದ್ದು ಯಾವುದನ್ನು? ದುಡ್ಡನ್ನು, ಧರ್ಮವನ್ನು? ಆಲೋಚನೆ ಮಾಡಿ ನೀವು, ಸಮಾಧಾನವಾಗಿ ಆಲೋಚನೆ ಮಾಡಿ ಅಂತ. ಆದರೆ ಹೆಚ್ಚಿನವರ ಜೀವನದಲ್ಲಿ ಏನಾಗ್ತದೆ ಅಂದರೆ, ಅದು ಯಾವಾಗ ಹೇಗೆ ಬಂದಿರ್ತದೋ ಗೊತ್ತಿಲ್ಲ, ದುಡ್ಡು ಮೇಲೆ ಕೂತ್ಬಿಟ್ಟಿರ್ತದೆ, ಮತ್ತೆಲ್ಲ ಕೆಳಗೆ. ಧರ್ಮ ಮಾತ್ರ ಅಲ್ಲ, ಅಲ್ಲಿ ಸಂಬಂಧಗಳು ಅಲ್ಲಿಂದ ಆರಂಭ ಮಾಡಿ ಗಂಡ ತಮ್ಮನ ಮಧ್ಯೆ ಕಲಹ ಆಗ್ತದೆ. ಯಾಕೆ? ಯಾಕೆಂದರೆ ದುಡ್ಡು ದೊಡ್ಡದಾಯಿತು, ಆಸ್ತಿ ದೊಡ್ಡದಾಯಿತು, ಸಂಬಂಧ ಗೌಣ ಆಯಿತು. ಅಣ್ಣ ತಮ್ಮಂದಿರ ಮಧ್ಯೆ ಮಾತ್ರ ಅಲ್ಲ, ಈ ಜಗತ್ತಿನಲ್ಲಿ ಎಷ್ಟು ಸಂಬಂಧಗಳು ದುಡ್ಡಿಗಾಗಿ ಆಸ್ತಿಗಾಗಿ ಹಾಳಾಗೋದಿಲ್ಲ ಹೇಳಿ. ಅಲ್ಲೆಲ್ಲ ಆಗಿದ್ದೇನು ಅಂದರೆ, ದುಡ್ಡೇ ಮುಖ್ಯ ಆಯಿತು, ಜೀವನದ ಮೌಲ್ಯಗಳಿಗೆಲ್ಲ ತಿಲಾಂಜಲಿ ಇಟ್ಟಂತೆ ತಿಲಾಂಜಲಿ ಬಿಟ್ಟಂತೆ ಆಯಿತು. ಇದೇ ನಡೆಯುವಂಥದ್ದು ಜಗತ್ತಿನಲ್ಲಿ. ಅದು ಈ ತುಲಾಭಾರದ ಸೇವೆ ಹೇಗೆ ಅಂದರೆ, ಆರಂಭದಲ್ಲಿ ಸಂಪತ್ತಿನ ತಕ್ಕಡಿ ಸ್ವಲ್ಪ ಮೇಲಿರುತ್ತದೆ ಆರಂಭದಲ್ಲಿ, ಆದರೆ ತುಲಾಭಾರ ಮುಗಿಯುವಾಗ ಅದು ಕೆಳಗೆ ಬಂದು ಧರ್ಮದ ತಕ್ಕಡಿ ಮೇಲೆ ಹೋಗ್ತದೆ ಅಂತ. ಈ ಪ್ರಕ್ರಿಯೆ ಅದು ಅಂತ. ಜೀವನದಲ್ಲಿ ಇದಾಗಬೇಕು ಅಂತ. ಧರ್ಮದ ತಕ್ಕಡಿ ಮೇಲೆ ಕೇಳಬೇಕು, ಸಂಪತ್ತಿನ ತಕ್ಕಡಿ ಅದು ಸಂಪತ್ತು ಬೇಡ ಅಂತಲ್ಲ, ಅದು ಬೇಕು ಅದು, ಆದರೆ ಧರ್ಮಕ್ಕೆ ಅಧೀನವಾಗಿ, ಒಳ್ಳೆತನಕ್ಕೆ, ಧರ್ಮ ಅಂದ್ರೆ ಏನು? ಒಳ್ಳೆತನಕ್ಕೆ ಅಧೀನವಾಗಿ ಸಂಪತ್ತು ಬೇಕು. ಸಂಪತ್ತು ಬೇಡ ಅಂತಲ್ಲ, ಅದಕ್ಕೂ ಒಂದು ಅವಕಾಶ ಇದೆ, ಅದಕ್ಕೂ ಒಂದು ಸ್ಥಾನ ಇದೆ ಜೀವನದಲ್ಲಿ, ಬೇಕು ಅದು. ಆದರೆ ಧರ್ಮಕ್ಕೆ ಅಧೀನವಾಗಿ ಬೇಕು ಅದು ಅಂತ. ಹಾಗಾಗಿ ಮಠದಲ್ಲಿ ಗುರುಗಳು ಪೀಠದ ಮೇಲೆ, ಕಾಣಿಕೆ ಬಟ್ಟಲು ಕೆಳಗೆ. ಮಠ ಯಾವಾಗಲೂ ಹೀಗೆ ಇರಬೇಕು. ಅಲ್ಲಿ ಆ ಗುರು ಶಿಷ್ಯ ಬಾಂಧವ್ಯ, ಆ ಧರ್ಮ ಜ್ಞಾನ ಅದು ಎತ್ತರದಲ್ಲಿರಬೇಕು, ಅದೇ ಕಾಣ್ತಾ ಇರಬೇಕು.
ದುಡ್ಡಿಗೆ ಸ್ಥಾನ ಇಲ್ಲ ಅಂತಲ್ಲ, ಅದು ಇದಕ್ಕೆ ಅಧೀನ ಅಂತ, ಇದರ ಅಂಗ ಅಂಶ ಅಧೀನ ಅಂತ ಹಾಗಿರ್ಬೇಕದು ಅಂತ. ಹಾಗಿದ್ದಾಗ ಮಠ ಆರೋಗ್ಯವಾಗಿರ್ತದೆ. ಹಾಗಿಲ್ಲದೆ ಇದ್ರೆ ಮಠ ಇರೋದಿಲ್ಲ ಅಂತಲ್ಲ, ಅದು ಆರೋಗ್ಯವಾಗಿರೋದಿಲ್ಲ ಅಂತ. ಮಠದ ಆರೋಗ್ಯ ಅದು ಅಂತ. ಅಲ್ಲಿ ಧರ್ಮಕ್ಕೆ ಪ್ರಾಧಾನ್ಯ, ಅಲ್ಲಿ ದೇವರಿಗೆ ಪ್ರಾಧಾನ್ಯ, ಅಲ್ಲಿ ತತ್ವಕ್ಕೆ, ಶುಭಕ್ಕೆ, ಒಳಿತಿಗೆ ಪ್ರಾಧಾನ್ಯ. ಶಿಷ್ಯರ ಬದುಕಿನಲ್ಲಿ ಕೂಡ ಅದೇ ಆಗಬೇಕು. ನಿಮ್ಮ ಜೀವನದಲ್ಲಿ ಕೂಡ ನೀವು ಆಸ್ತಿಗೆ, ಅಂತಸ್ತಿಗೆ, ಹಣಕ್ಕೆ ಮಿತಿಮೀರಿದ ಮಹತ್ವವನ್ನು, ಅತಿಯಾದ ಮಹತ್ವವನ್ನು ಕೊಡಬೇಡಿ. ಅದಕ್ಕೆ ಕೊಡಬೇಕಾದ ಮಹತ್ವವನ್ನು ಕೊಡಿ ಸಾಕು, ಅದಕ್ಕಿಂತ ಹೆಚ್ಚಿನ ಮಹತ್ವವನ್ನು ಕೊಡಬೇಡಿ. ಅದು ಜೀವನದ ಒಳಿತುಗಳನ್ನೆಲ್ಲ ನುಂಗುವಂತೆ ಆಗಬಾರ್ದು, ಬಾಂಧವ್ಯಗಳನ್ನು ಹಾಳು ಮಾಡುವಂತೆ ಆಗಬಾರ್ದು ಅಂತ. ಹಾಗಾಗಿ ಇದು ತುಂಬ ಮುಖ್ಯ ಅಂತ. ಇಲ್ಲಿ ಕೂಡ ಈ ಮಾತಿಗೆ ತುಂಬ ಅರ್ಥ ಇದೆ. ನಾವೆಲ್ಲೂ ಕುಳಿತು ಮಾತನಾಡ್ತಾ ಇದ್ದೇವೆ, ನೀವು ಸರಿಯಾಗಿ ಆಲೋಚನೆ ಮಾಡಿದರೆ ಇಲ್ಲಿ ಕೂಡ ಈ ಮಾತನ್ನು ನಾವು ಬಹಳ ಆಳವಾಗಿ ಅರ್ಥ ಮಾಡ್ಕೊಳ್ಬೋದು ಅಂತ. ಹಾಗಾಗಿ ಬಾಂಧವ್ಯ ತುಂಬ ದೊಡ್ಡದು, ಒಳಿತು ಒಳ್ಳೆತನ ತುಂಬ ದೊಡ್ಡದು, ಅದು ಬದುಕನ್ನು ಆಳಲಿ ಎಂಬ ಭಾವ ನೋಡಿ ಈ ಒಂದು ತುಲಾಭಾರದ ಕಾರ್ಯಕ್ರಮದಲ್ಲಿ ಇರುವಂಥದ್ದು. ಸಂಸ್ಥಾನ ಬಯಸುವಂಥದ್ದು ತುಲಾಭಾರದ ಹಿಂದಿರುವಂತಹ ಪ್ರೇಮ ಭಾರವನ್ನು. ಪ್ರೇಮ ಭಾರಕ್ಕೆ ಆ ಶಕ್ತಿ ಇದೆ. ಅಂದರೆ ಗುರು ಅಂದರೆ ತೂಕವುಳ್ಳದು ಅಂತ ಅರ್ಥ, ಶಬ್ದ ಕರ್ತವ್ಯ ಆಗಿದೆ. ಆ ಗುರುವನ್ನು ಕೂಡ ಹಗುರಾಗಿಸಿ ಮೇಲಕ್ಕೆತ್ತುವ ಶಕ್ತಿ ಯಾವುದಕ್ಕಿದೆ ಅಂದರೆ ಪ್ರೇಮ ಭಾರಕ್ಕಿರುವಂಥದ್ದು. ಇಲ್ಲಿ ಎಷ್ಟು ಅಡಿಕೆ ಇದೆ, ಅಡಿಕೆ ತೂಕ ಏನು, ಅದಕ್ಕೆ ಬೆಲೆ ಏನು ಅನ್ನೋದು ಮುಖ್ಯವೇ ಅಲ್ಲ. ಯಾವ ಪ್ರೀತಿಯಿಂದ, ಯಾವ ಶ್ರದ್ಧೆಯಿಂದ, ಯಾವ ಭಕ್ತಿಯಿಂದ ಅದನ್ನು ಸಮರ್ಪಣೆ ಮಾಡಲಾಯಿತು ಅದು ಮುಖ್ಯ ಅಂತ. ಈಗ ಮಠಕ್ಕೂ ಇದೇ ಅಡಿಕೆ ದೊಡ್ಡದು ಅಂತಲ್ಲ, ಅಥವಾ ಶೇಷಗಿರಿ ಭಟ್ರಿಗೂ ಇದೇ ಅಡಿಕೆ ಮಹತ್ವದ್ದು ಅಂತಲ್ಲ ಅಂತ. ಏನಪ್ಪಾ ಅಂದರೆ ಅದೊಂದು ಶ್ರದ್ಧೆ, ಅದೊಂದು ಭಾವನೆ, ಅದೊಂದು ಭಕ್ತಿ ಅದು ಅಂತ. ಭಕ್ತಿ ಅಂದ್ರೆ ಏನು? ಪ್ರೀತಿಯದ್ದೇ ಒಂದು ರೂಪ ಅದು. ಪ್ರೀತಿಯ ಪರಿಶುದ್ಧವಾಗಿರ್ತಕ್ಕಂಥ ರೂಪಕ್ಕೆ ಭಕ್ತಿ ಎಂಬುದಾಗಿ ಹೆಸರಿರ್ತಕ್ಕಂಥದ್ದು. ಹಾಗಾಗಿ ಅದರ ಪ್ರತೀಕವಾಗಿ ಈ ಕಾರ್ಯಕ್ರಮ ಇಲ್ಲಿ ನೆರವೇರಿದೆ. ಧರ್ಮ ಎದ್ದು ನಿಲ್ಲುವಂತೆ ಆಗಲಿ, ಶುಭ ಒಳಿತು ಎದ್ದು ನಿಲ್ಲುವಂತೆ ಆಗಲಿ ಈ ಕ್ಷೇತ್ರದಲ್ಲಿ ಹೋದು, ನಮ್ಮ ನಮ್ಮ ಜೀವನಗಳಲ್ಲಿ ಕೂಡ ಹೋದು ಅಂತ ಹಾಗೆ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಆಶೀರ್ವಾದವನ್ನು ಮಾಡುವಂಥದ್ದು ಮತ್ತು ಈ ಕುಟುಂಬವನ್ನು ಕೂಡ ತುಂಬ ಪ್ರೀತಿಯಿಂದ ಹರಸುವಂಥದ್ದು. ಈ ಕುಟುಂಬದ ಹೆಸರೇ ದೇವಿಕಾನ ಕುಟುಂಬ ಅಂತ. ಇದೆಲ್ಲ ದೊಡ್ಡ ಕಾಡು ಇದು. ಇವತ್ತು ನಾಡಿನ ಹಾಗೆ ನಾಡಿನ ಛಾಯೆ ಬರ್ತಾ ಇದೆ ಆ ಕಾಡಿಗೆ. ಅದು ನಿಜವಾಗಿ ಇದು ದಟ್ಟ ಅಡವಿ. ಇದು ಸಮೃದ್ಧವಾದ ಜಲ, ಶರಾವತಿ ನದಿ ಹರಿದು ಹೋಗುವಂಥದ್ದು. ಪಕ್ಕದಲ್ಲಿ ಬಹಳ ದೊಡ್ಡ ಕಾಡು ಅಂತ, ಹಿಂಸ್ರ ಪ್ರಾಣಿಗಳು ವಾಸ ಮಾಡ್ತಕ್ಕಂಥ ಅಂಥ ಕಾಡು ಇದು ಅಂತ. ಆ ಕಾಡಿನ ಮಧ್ಯದಲ್ಲಿ ದೇವಿಯ ನೆಲೆ. ಪೂಜೆ ಮಾಡ್ಕೊಂಡು ಬಂದಿರತಕ್ಕಂಥವ್ರು ನೀವು ಅವತ್ತಿನದನ್ನು ಆಲೋಚನೆ ಮಾಡಬೇಕು ಅಂತ, ಇವತ್ತಲ್ಲ ಅಂತ. ಈಗ ಘೋರ ಕಾನನದಲ್ಲಿ ನಾವು ದೇವಿಯನ್ನು ಪೂಜೆ ಮಾಡಬೇಕಾದ್ರೆ ಮತ್ತೆ ಉಳಿದಿದ್ದನ್ನು ಮರೆತು ಹುಲಿಯೋ ಚಿರತೆಯೋ ಓಡಾಡ್ತಾ ಇರ್ಬೋದು, ಅಥವಾ ಕಾಡುಕೋಣ ಹಿಂದೆ ಇರ್ಬೋದು. ಅಂಥ ಜಾಗ ಇದು ಅಂತ. ಎಷ್ಟೊತ್ತಿಗೆ ಪ್ರಾಣಕ್ಕೆ ಏನು ಬರ್ತದೆ ಅಂತ ಗೊತ್ತಿಲ್ಲದೆ ಇರುವ ಜಾಗದಲ್ಲಿ ಎಲ್ಲವನ್ನೂ ಪಕ್ಕಕ್ಕಿಟ್ಟು ತಮ್ಮ ಜೀವನವನ್ನು ಸ್ವಾಹ ಅಂತ ದೇವಿಗೆ ಸಮರ್ಪಣೆ ಮಾಡಿ ಕಡು ಕಷ್ಟದಲ್ಲಿ, ಕ್ಷೇತ್ರ ದುಡ್ಡು ಕಾಣದೇ ಇರುವಂಥ ಕಾಲದಲ್ಲಿ, ಕ್ಷೇತ್ರಕ್ಕೆ ವೈಭವ ಇಲ್ಲದೆ ಇರುವಂಥ ಕಾಲದಲ್ಲಿ ಪೂಜೆ ಮಾಡ್ಕೊಂಡು ಬಂದಿರುವಂಥ ಕುಟುಂಬ, ದೇವಿಯನ್ನು ಆರಾಧನೆ ಮಾಡಿರ್ತಕ್ಕಂಥ ಒಂದು ಕುಟುಂಬ. ಆ ಪುಣ್ಯ ಬಹಳ ದೊಡ್ಡದು. ಆ ಪುಣ್ಯವೇ ಇವತ್ತಿನ ವೈಭವಕ್ಕೆ ಕಾರಣ ಆಗಿರುವಂಥದ್ದು, ಇವತ್ತಿನ ಶ್ರೇಯಸ್ಸಿಗೆ ಕಾರಣ ಆಗಿರುವಂಥದ್ದು. ಅದು ಕಾಣಿಸೋದಿಲ್ಲ, ಇದು ಕಾಣ್ತದೆ ಅಂತ. ಕಾಣುವ ಈ ಒಂದು ವೈಭವದ ಹಿಂದೆ ಕಾಣದ ಪೂರ್ವ ಪುಣ್ಯ ಇದೆ ಅಂತ. ಸಂಸ್ಥಾನದ ಹಾರೈಕೆ ಏನು ಅಂದರೆ ಅದು ಮುಂದುವರಿಬೇಕು ಅಂತ, ಅದು ಕುಲಕೋಟಿಗೆ ಮುಂದುವರಿಬೇಕು. ಹಿಂದಿನಿಂದ ಬಂದಿರತಕ್ಕಂಥ ದೇವಿಯ ಚರಣ ಸೇವೆಯ ಪುಣ್ಯ ಅದು ಅನವರತವಾಗಿ ಮುಂದುವರಿಯುವಂತೆ ಆಗಬೇಕು. ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಪೀಳಿಗೆ ಪೀಳಿಗೆ ಈ ಕಾರ್ಯವನ್ನು, ಅದು ಕಾಡಾಗಿರಲಿ ನಾಡಾಗಿರಲಿ, ವೈಭವದ ಕಾಲ ಆಗಲಿ ಅಥವಾ ಅತ್ಯಂತ ಸರಳವಾಗಿರ್ತಕ್ಕಂಥ ಭಕ್ತಿ ಪೂಜೆಯ ಕಾಲ ಆಗಲಿ, ಕಷ್ಟದ ಪೂಜೆಯ ಕಾಲ ಆಗಲಿ, ಆ ದೇವಿಯ ಚರಣವನ್ನು ಬಿಡದೆ ಪೂಜೆಯನ್ನು ಮುಂದುವರ್ಸ್ಕೊಂಡು ಬರ್ತಕ್ಕಂಥ ಅವಕಾಶ, ಯೋಗ ಭಾಗ್ಯಗಳು ಈ ಕುಟುಂಬಕ್ಕೆ ಸದಾ ಇರಲಿ. ತಾಯಿ ತನ್ನ ಚರಣದಲ್ಲಿ ಈ ಕುಟುಂಬವನ್ನು ಯಾವತ್ತೂ ಇಟ್ಟುಕೊಳ್ಳಲಿ. ಆಕೆ ತನ್ನ ಆಶೀರ್ವಾದವನ್ನು ಈ ಕುಟುಂಬಕ್ಕೆ ಪೂರ್ಣವಾಗಿ ಕೊಡಲಿ. ಮಾತ್ರ ಅಲ್ಲ, ಈ ಕುಟುಂಬ ತಾಯಿಯಿಂದ ತನಗೆ ಪ್ರಾಪ್ತವಾದ ಆಶೀರ್ವಾದವನ್ನು ಸಮಾಜಕ್ಕೆ ವಿತರಿಸುವ ಕಾರ್ಯವನ್ನು ಮಾಡಲಿ. ಶೇಷಗಿರಿ ಭಟ್ರು ಆ ಕಾರ್ಯವನ್ನು ಭೌತಿಕವಾಗಿ ಮಾಡಿದ್ದನ್ನು ಕಾಣ್ತೇವೆ ನಾವು. ತನಗೆ 10 ರೂಪಾಯಿ ಬಂದರೆ 10 ರೂಪಾಯಿ ಬಂತು 20 ರೂಪಾಯಿ ಬಂತು ಗೊತ್ತಿಲ್ಲ, ಹಂಚಿಯೇ ಗೊತ್ತು ಅಂತ. ಯಾರು ಕೇಳ್ಕೊಂಡು ಬರಲಿ, ಏನು ಕೇಳ್ಕೊಂಡು ಬರಲಿ, ಎತ್ತಿ ಕೈ ಎತ್ತಿ ಕೊಟ್ಟೇ ಗೊತ್ತು ಅಂತ. ಆ ರೀತಿ ಬದುಕು ಮಾಡಿರ್ತಕ್ಕಂಥ ಒಂದು ವ್ಯಕ್ತಿ. ನಾವು ಅದನ್ನು ನೀವೆಲ್ಲ ನೋಡಿದಿರಿ, ನಾವು ಕೂಡ ಕಣ್ಣಾರೆ ನೋಡಿರ್ತಕ್ಕಂಥದ್ದು ಅಂತ. ಬಂದ ಸಂಪತ್ತನ್ನೆಲ್ಲ ಇಟ್ಕೊಂಡಿದ್ದೀರೆ ಅದರ ಕಥೆಯೇ ಬೇರೆ ಇರ್ತಿತ್ತು, ಅದು ಒಳ್ಳೆ ಕಥೆ ಆಗಿರ್ತಿರ್ಲಿಲ್ಲ ಅದು, ಅದರಲ್ಲೇನು ಅನುಮಾನ ಇಲ್ಲ. ಭಾರಿ ಜಮೀನ್ದಾರನ ಕಥೆ ಆಗ್ಬೋದು, ಭಾರಿ ಶ್ರೀಮಂತನ ಕಥೆ ಆಗ್ಬೋದು, ಆದರೆ ಒಳ್ಳೆಯವನ ಕಥೆ ಅಲ್ಲ ಅದು ಅಂತ. ಆದರೆ ಇದು ಆ ರೀತಿ ಕಥೆ ಅಲ್ಲ ಅಂತ. ವಿತರಣೆಯೇ ಜೀವನ, ನಿತ್ಯ ನಿತ್ಯ ವಿತರಣೆ, ಕೊಡು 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 ಎನ್ನುವ ಹಾಗೆ ಬಾಳ್ವೆ ಮಾಡಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಅದು. ಹಾಗಾಗಿ ಈ ಮನೆಯಲ್ಲಿ ಅಂತಹ ಅವಕಾಶಗಳು ಅಂದರೆ ಕೈ ತುಂಬ ಸಮಾಜಕ್ಕೆಲ್ಲ ಹಂಚುವಂಥ ಅವಕಾಶಗಳು ಈ ಮನೆಯಲ್ಲಿ ಯಾವಾಗಲೂ ಇರಬೇಕು ಎಂಬುದಾಗಿ ನಾವು ಹಾರೈಸುವಂಥದ್ದು. ಹಾಗಾಗಲಿ ನಿಮಗೆಲ್ಲ ಇಂದಿಲ್ಲಿಗೆ ಬಂದು ಸೇರಿರ್ತಕ್ಕಂಥ ನಿಮ್ಮನ್ನೆಲ್ಲ ಸಿಗಂದೂರಿನ ತಾಯಿ ಹರಸಲಿ, ಗುರು ಪರಂಪರೆ ಹರಸಲಿ, ನಿಮಗೆಲ್ಲ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.